ತುಂಬ ಚೆನ್ನಾಗಿದೆ ಮೂವಿ. ಆ್ಯಂಡ್ ಎಲ್ಲ ಹೆಣ್ಮಕ್ಳು ನೋಡಬೇಕಾಗಿರೋ ವೆರಿ ಇಂಪಾರ್ಟೆಂಟ್. ಎಲ್ಲ ಹೆಣ್ಮಕ್ಳು ಬಂದು ಈ ಮೂವಿನ ನೋಡಬೇಕು. ಆ್ಯಂಡ್ ಯಾರು ಈಸಿಯಾಗಿ ನಂಬಾರ್ದು ಅನ್ನೋದನ್ನ ಈ ಮೂವಿನಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೆ ಇದೊಂದು ಮೆಸೇಜ್ ಆಗುತ್ತೆ. ಸೊ ಹಾಗಾಗಿ ಯಾರ್ಯಾರು ಹೆಣ್ಮಕ್ಳಿದ್ರೆ ದಯವಿಟ್ಟು ಬಂದು ಈ ಮೂವಿನ ನೋಡಿ, ತುಂಬ ಚೆನ್ನಾಗಿದೆ. And waiting for Kudla 2. Thank you.
ಚೆನ್ನಾಗಿತ್ತು ಸರ್ ಫಿಲಮ್, ಸಖತ್ತಾಗಿದೆ. ಫ್ಯಾಮಿಲಿ ಕುಂತು ನೋಡುವಂಥ ಸ್ಟೋರಿ ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಮಕ್ಕಳು ತಂದೆ ಫ್ಯಾಮಿಲಿ ಬಗ್ಗೆ ಸೂಪರ್ ಆಗಿದೆ.
ಸಿನಿಮಾ ನೋಡಿದ್ರಾ?
ಚೆನ್ನಾಗಿತ್ತು. First half entertainment, second half suspense ಇತ್ತು, ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಸ್ಟೋರಿ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ಹೇಗಿದೆ ಮೇಡಮ್ ಸಿನಿಮಾ? ಏನು ಇಷ್ಟ ಆಯಿತು cinema?
Second half was the best one. ಎಲ್ಲರೂ ನೋಡಬೇಕು ಸಿನಿಮಾ. Thank you.
ಸಿನಿಮಾ ನೋಡಿದ್ರಾ? ಏನು ಇಷ್ಟ ಆಯಿತು? ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್.
ಏನು ಇಷ್ಟ?
ಎಕ್ಸಲೆಂಟ್, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಸರ್?
ನನಗೆ ಅವತ್ತು ತುಂಬ ಹೀರೋದು ತುಂಬ ಆಕ್ಟಿಂಗ್ ತುಂಬ ಇಷ್ಟ ಆಯಿತು.
ಕತೆ ಹೇಗಿದೆ? ಕತೆ
ಸೂಪರ್ ಆಗಿದೆ ಸರ್.
ಆ್ಯಕ್ಚುಲಿ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ತುಂಬ ತುಂಬ ಅಂದರೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಹೀರೋ ಆಗಲಿ, ಸೆಕೆಂಡ್ ಹೀರೋ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆ ಭವಿಷ್ಯ ಇದೆ. ಕನ್ನಡ ಚಿತ್ರರಂಗ, ಕನ್ನಡ ಎರಡರಲ್ಲಿ ಅವರ ಭವಿಷ್ಯ ಇನ್ನೂ ಚೆನ್ನಾಗಿದೆ. ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತೀನಿ. Thank you, ಧನ್ಯವಾದಗಳು.
ಓಕೆ, ಹೇಗಿದೆ? ಏನು ಇಷ್ಟ ಆಯಿತು ಸರ್? ಹೇಗಿದೆ ಸಿನಿಮಾ? ಏನು ಇಷ್ಟ ಆಯ್ತು ಸರ್?
ತುಂಬ ಚೆನ್ನಾಗಿದೆ. ಮಂಗಳೂರು ಶೈಲಿನ ವಿಭಿನ್ನ ರೀತಿಯಲ್ಲಿ ತೋರಿಸಿದ್ದಾರೆ. ಒಂದು ಊರ ಬಗ್ಗೆ ಹೆಂಗಿರಬೇಕು, ಒಂದು ಆ ಹಳ್ಳಿ ಶೈಲಿನ ಯಾವ ಥರ ಅಂದ್ಬಿಟ್ಟು ನೋಡ್ಬೋದು.
ಹಾಂ ಸರ್, ಇಷ್ಟ ಆಯ್ತಾ ಸರ್? ಹೇಗಿದೆ ಸಿನಿಮಾ?
ಒಳ್ಳೆಯದಾಗಿದೆ.
ಚೆನ್ನಾಗಿದೆಯಾ?
Acting, fighting scene, heroine acting total ನೋಡ್ಬೋದು, ಒಳ್ಳೆಯದಾಗಿದೆ. Thank you.
ಹೇಗಿದೆ ಸಿನಿಮಾ ಸರ್? ಹೇಗಿದೆ? ನೋಡಿದ್ರೆ ಸಿನಿಮಾ ಸರ್? ಹೇಗಿದೆ ಸಿನಿಮಾ?
ಹಾಂ, ಭಾಳ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್? ನೋಡಿದ್ರೆ ಸಿನಿಮಾ? ಮೇಡಮ್ ಹೇಗಿದೆ ಸಿನಿಮಾ? ಓಕೆ ಸರ್, ಹೇಗಿದೆ ಸಿನಿಮಾ? ಇಷ್ಟ ಆಯಿತಾ? ಏನು ಇಷ್ಟ ಆಯ್ತು ಸರ್?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಸ್ಟೋರಿ, ಮಂಗಳೂರದ್ದು ಒಂದು ಕ್ಲೈಮೇಟು, ಮಂಗಳೂರು ಲ್ಯಾಂಗ್ವೇಜು ಪಿಕ್ಚರ್ ಇಷ್ಟ ಆಯ್ತು.
ಹಾಂ ಸರ್, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿತ್ತು. ಎಲ್ಲ ಬಂದು ಥಿಯೇಟ್ರಲ್ಲಿ ಕನ್ನಡ ಸಿನಿಮಾ ಬೆಳೆಸಿ ಹಾರೈಸಿ.
ಸೊ ನೀವು ಹೇಳಬೇಕು ಹೇಗಿತ್ತು ಅಂತ ಮೂವಿ. ನಾನು ಆ್ಯಕ್ಟ್ ಮಾಡಿದ್ದೀನಿ, ಅಫ್ಕೋರ್ಸ್ ನಂಗೆ ಇಷ್ಟ ಆಯಿತು. ಸೊ ಮಾಡಿರೋದೆಲ್ಲ ನ್ಯಾಚುರಲ್ ಆಗಿ ಬಂದಿದೆ. ತುಂಬ ಟೈಮ್ ಆದಮೇಲೆ ಇದು ತೆರೆಗೆ ಬಂದದ್ದು. ಸೊ ನಾವು ತುಂಬ ವೆಯ್ಟ್ ಮಾಡ್ತಿದ್ವಿ, ತುಂಬ ವೆಯ್ಟ್ ಮಾಡಿರುವಂತಹ movie. And more over Alok hero ಯಾರಿದ್ದಾರೆ, ತುಂಬ ಈ ಮೂವಿಗೋಸ್ಕರ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ಸೊ ಅವ್ರದ್ದು ಎಫರ್ಟ್ ಏನಿದೆ ಇವತ್ತಿಲ್ಲಿ ಕಾಣಿಸ್ತಿದೆ. ಸೊ ಜನರು ನೋಡಿ ಹೇಳಬೇಕು ಹೇಗಿದೆ ಅಂತ.
ಹೇಗಿತ್ತು ಸಿನಿಮಾ?
ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು?
ನನಗೆ ಅಣ್ಣ ತಮ್ಮಂದಿದ್ದು ಸ್ಟೋರಿ, ಇಬ್ಬರು ಒಬ್ರನ್ನೊಬ್ರು ಬಿಟ್ಕೊಡಲ್ಲ ಚಿಕ್ಕ ವಯಸ್ಸಿಂದ ದೊಡ್ಡ ತನಕ, ಅದು ತುಂಬ ಇಷ್ಟ ಆಯಿತು. ಮತ್ತು ಫೈನಲಿನೂ ತುಂಬ ಇಷ್ಟ ಆಯಿತು.
Okay.
ಸೋ ಸ್ವೀಟ್, 100 ಡೇಸ್ ಓಡಲಿ ಅಂತ.
ಹಾಂ,
ಚೆನ್ನಾಗಿದೆ, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ತುಂಬಾ ಚೆನ್ನಾಗಿದೆ ಮೂವಿ. ಲಾಸ್ಟ್ ಹಾಫ್ ಮಾತ್ರ ಸೂಪರ್ ಸೂಪರ್ ಆಗಿದೆ ಮೂವಿ.
ಸರಿಯಾಗಿದೆ ಸಿನಿಮಾ. ಅಮ್ಮ, ಏನು ಇಷ್ಟ ಆಯಿತು?
ಫುಲ್ ಚೆನ್ನಾಗಿದೆ.
ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು ಸಿನಿಮಾ ನೋಡಿದ್ರಾ?
ಹಾಂ, ನೋಡಿ.
ಹೇಗಿತ್ತು ಮೇಡಮ್ ಸಿನಿಮಾ?
ಹಾಂ, ತುಂಬ ಚೆನ್ನಾಗಿದೆ. ಅಣ್ಣ ತಮ್ಮನ ಬಾಂಡಿಂಗು, ಹೆಣ್ಮಕ್ಳು ಯಾವ ಥರ ಸೇಫಾಗಿ ಇದು ಮಾಡಬೇಕು ಅಂತ ಚೆನ್ನಾಗಿದೆ.
ಇಷ್ಟ ಆಯ್ತು.
ಮ್ಯೂಸಿಕ್ಕು ಅದೆಲ್ಲ ಭಾಳ ಚೆನ್ನಾಗಿದೆ.
ಓಕೆ.
ಹೇಗಿದೆ ಮೇಡಮ್ ಫಿಲಮ್ ಹೇಗಿದೆ?
ನಮಗೆ ಮಾತುಗಳೇ ಬರ್ತಿಲ್ಲ ಇವಾಗ. ಅಲ್ಲಿ ಅಷ್ಟು ಅಂದರೆ ಇವರಿಗೆ ಏನಂದರೆ ಮಾತಾಡಲಿದ್ದು ಸ್ವಲ್ಪ ಕಷ್ಟ, ಹಾಗಾಗಿ ಅವರು ತುಂಬ ಎಮೋಷನಲ್ ಆಗ್ತಾರೆ. ಮೂವಿಯಲ್ಲಿ ಎಲ್ಲ ಸಕ್ಸಸ್ ನೀವು ಕಾಣಿದ್ದೀರಿ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೇವೆ. ಅಂದರೆ ಪ್ರೊಡಕ್ಷನ್ ಅದು ಇದು ಎಂತ ಎಲ್ಲ ಸೆಟ್ಟಲ್ಲಿ ಕೆಲಸ ಇತ್ತು ಎಲ್ಲವನ್ನ ನಾವು ಮಾಡಿದ್ದೇವೆ ಅಚ್ಚುಕಟ್ಟಾಗಿ. ಹಾಗಾಗಿ ಈ ಸಕ್ಸಸ್ಗೆ ಒಬ್ಬರೇ ಮಾಡಿದ್ದು, ಎಲ್ಲ ಪ್ರತಿಯೊಂದನ್ನು ಒಬ್ಬರೇ ಮಾಡಿದ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನನಗೆ ಬೇಡ ಯತೀಶ, ಅದನ್ನು ನಿಲ್ಲಿಸ್ಬಿಡುವ, ಸಾಕಿತ್ತು ನಮಗೆ ಅಂತ ಒಂದೊಂದು ಸಲ ಹೇಳಿದ್ರು ಅವರು. ಇಲ್ಲ, ಮೂವಿಯಲ್ಲಿ ತುಂಬ ಜನ ವರ್ಕ್ ಮಾಡಿದ್ದಾರೆ, ಸೊ ಇದಕ್ಕೋಸ್ಕರ ಆದರೂ ನಾನು ಈ ಮೂವಿಯನ್ನು ಹೊರಗಡೆ ತಂದೇ ತರಬೇಕಂತ ಹೇಳಿ ಇವತ್ತು ಮೂವಿ ಹೊರಗಡೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಇದೊಂದು ಸ್ವಲ್ಪ ಒಂದು ಎರಡು ಮಾತು ಆಲೋಚನೆ ಸ್ವಲ್ಪ ಮಾತಾಡ್ತಾರೆ.
ಸರ್ ಹೇಳಿ ಸರ್, ಹೇಳಿ.
ಜನರು ಏನು ರಿವ್ಯೂಸ್ ಕೊಟ್ಟರು ನಾನು ಕೇಳಿಲ್ಲ, ಬಟ್ ನೋಡ್ತಾ ಇದ್ದೆ, ರಿವ್ಯೂಸ್ ಕೊಡ್ತಾ ಇದ್ರು. ಆ್ಯಕ್ಚುಲಿ ಎಲ್ಲರ ಮುಂದೆ ಎಲ್ಲರ ಜೊತೆ ಕುತ್ಕೊಂಡು ನಾನು ನೋಡಿದಾಗ ಅದು ಯಾಕಂತ ಗೊತ್ತಿಲ್ಲ,
ಇರೋಣ ಒಂದು ನಿಮಿಷ ಪ್ಲೀಸ್.
ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ತುಂಬ ಕಷ್ಟ ಇತ್ತು ಆ್ಯಕ್ಚುಲಿ. ಈ ದಿನ ಬರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ.
ಜರ್ನಿ ತುಂಬ ಕಷ್ಟ ಇತ್ತು. ಹೇಗೆ ನಾವೆಲ್ಲ
ನಾನು
ಸರ್, ಮಂಗಳೂರಲ್ಲಿ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ?
ಇಲ್ಲ, ನಾನು ಬೆಂಗಳೂರಲ್ಲೇ ಫಸ್ಟ್ ಈಗ ಪ್ರೀಮಿಯರ್ ಶೋ ಮಾಡಿ ನೆಕ್ಸ್ಟ್ ಮಂಗಳೂರಲ್ಲಿ ಮಾಡುವಂತ.
ಇಲ್ಲೇ ಫಸ್ಟ್ ಓಕೆ.
ನಾನು ಆ್ಯಕ್ಚುಲಿ ಪ್ರೊಡ್ಯೂಸರ್ ಅಲ್ಲ, ಬಟ್ ಈ ಮೂವಿ ನಾನೇ ಪ್ರೊಡ್ಯೂಸ್ ಮಾಡಿದೆ. ನಾನು ಒಬ್ಬನೇ ಅಲ್ಲ, ಸುಳ್ಯದವರೊಬ್ಬರು ನನ್ನ ಫ್ರೆಂಡ್ ಇದ್ದಾರೆ, ಅಂಕಿತ್ ಅಂತ, ಅವ್ರು ತುಂಬ ಹೆಲ್ಪ್ ಮಾಡಿದ್ರು. ಇನ್ನು ನರೇಂದ್ರ ಜೈನ್ ಅಂತ, ಚಿತ್ರಗೌಡ ಅಂತ, ಎಲ್ಲರೂ ನಾವೆಲ್ಲ ಫ್ರೆಂಡ್ಸೇ. ಸೊ ಎಲ್ಲ ಸೇರಿ ಅಂದರೂ ತುಂಬ ಕಷ್ಟ ಇತ್ತು. ಇವತ್ತಿಗೆ ಖುಷಿ ಆಗ್ತಿದೆ ಅಷ್ಟೇ. ನನ್ನ ಖುಷಿಯಲ್ಲಿ ನನಗೆ ಹೇಳೋಕ್ಕಾಗ್ತಿಲ್ಲ. ನನಗೆ ತುಂಬ ಹೇಳಬೇಕು ಅಂತ ಇತ್ತು ಸ್ಟಾರ್ಟಿಂಗ್, ಅಟೆ ಎಂಡಲ್ಲಿ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಸ್ವಲ್ಪ ಹುಷಾರು ಕೂಡ ಇಲ್ಲ, ನಿನ್ನೆ ತುಂಬ ಬ್ಯುಸಿ ಇದೆ.
ಬೆಂಗಳೂರಲ್ಲಿ ಫಸ್ಟ್ ಶೋ ಮಾಡಕ್ಕೆ ಏನು ಕಾರಣ ಸರ್ ಆಕ್ಚುಲಿ?
ಬೆಂಗಳೂರಲ್ಲಿ ಅಂದರೆ ನಮ್ಮ ಮಂಗಳೂರವರು ತುಳು ಜನ ತುಂಬ ಇಲ್ಲಿದ್ದಾರೆ. ಅವರು ಸಪೋರ್ಟ್ ಮಾಡಿದ್ರು ನನಗೆ. ನಿಜವಾಗ್ಲೂ ಆ್ಯಕ್ಚುಲಿ ನನಗೆ ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ನನಗೆ ಎಲ್ಲ ಟ್ಯಾಲೆಂಟ್ಸ್ ಇರ್ಬೋದು, ನೀವು ನೋಡಿದ್ರಿ ಏನು ಮಾಡಿದ್ದೀನಿ ಅಂತ, ಬಟ್ ಕಾಂಟ್ಯಾಕ್ಟ್ಸ್ ತುಂಬ ಕಮ್ಮಿ ಇತ್ತು. ಯಾವಾಗ ನಾನು ಬೆಂಗಳೂರಿಗೆ ಬಂದು ಅದು ಹೇಳ್ತಾರಲ್ಲ ಸರ್, ಕಷ್ಟಪಡು, ಯಾರಿಲ್ಲ ಅಂದರೂ ದೇವ್ರು ಇರ್ತಾರೆ ಅಂತ. ಸೊ ಅವ್ರನ್ನೆಲ್ಲ ನಾನು ಇಲ್ಲಿ ಬೆಂಗಳೂರಲ್ಲಿ ಕಂಡೆ. ಆ್ಯಕ್ಚುಲಿ ಆ ಮೋಟಿವೇಶನ್ ನನಗೆ ಮೇ ಬಿ ಇವತ್ತು ನಿಮ್ಮ ಮುಂದೆ ನಿಲ್ಲಕ್ಕೆ ತುಂಬ ಖುಷಿ ಅನಿಸ್ತಾ ಇದೆ. ಆ್ಯಕ್ಚುಲಿ ಎಲ್ಲ ಕ್ರೆಡಿಟ್ಸ್ ಇವ್ರಿಗೆ ಹೋಗ್ಬೇಕು ಸರ್. ಇವರು ಉಮೇಶ್ ಪಂಜ ಅಂತ, ಅವರೇ ನನಗೆ ಎಲ್ಲ ಇಲ್ಲಿ ಬಂದು ನಿಂತು ಸಪೋರ್ಟ್ ಮಾಡಿ ನಾವಿದ್ದೀವಿ ನಾವಿದ್ದೀವಿ ಅಂತ. ಇದೆಲ್ಲ ಇದು ಏನೆಲ್ಲ ಆಗ್ತಾ ಇದೆ ಆ್ಯಕ್ಚುಲಿ ಇವ್ರು ಇದ್ದಿದ್ದಕ್ಕೆ. ಇವರನ್ನ ಆ್ಯಕ್ಚುಲಿ ನಂಗೆ ಇಂಟ್ರೊಡ್ಯೂಸ್ ಮಾಡಿದ್ದು ಆನಂದಣ್ಣ ಅಂತ ಈಗ ಬರ್ತಾ ಇದ್ದಾರೆ ನೋಡಿ. ಇವರು ಅಂದರೆ ಎಲ್ಲರೂ ಎಲ್ಲರೂ ನಮ್ಮವರೇ, ಬಟ್ ಇಷ್ಟೊಂದು ಸಪೋರ್ಟ್ ಸಿಗುತ್ತೆ ನನಗೆ ಫಸ್ಟ್ ಡೇನೇ ಈ ಥರ ಕ್ರೌಡ್ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಷ್ಟೇ ಖುಷಿ.
Okay, thank you sir. Okay.
ಬೆಂಗಳೂರಿಗೆ ನಮ್ಮದೊಂದು ಚಿತ್ರ ಇದೆ, ಈ ಥರ ಒಂದು ಫಿಲ್ಮ್ ಮಾಡಿದ್ವಿ, ಒಳ್ಳೆ ಕಷ್ಟಪಟ್ಟಿದ್ದೀವಿ, ಬಿದ್ದು ಒಂದು ಫಿಲ್ಮ್ ಮಾಡಿದ್ದೀವಿ. ಅದನ್ನು ಬೆಂಗಳೂರಲ್ಲಿ ಒಂದು ಪ್ರೀಮಿಯರ್ ಶೋ ಮಾಡಬೇಕು ಅಂತ ಕೇಳಿದರು ಆನಂದಣ್ಣ ಮತ್ತು ಅಲೋಕ್. ಆವಾಗ ನಮಗೆ ಅನಿಸಿದ್ದೇನೆಂದರೆ, ನಮ್ಮ ಬೆಂಗಳೂರಿನಲ್ಲಿರುವಂಥ ಎಲ್ಲ ಸಂಘಟನೆಗಳನ್ನ ಸೇರಿಸಿ ಎಲ್ಲರಿಗೊಂದು ಫೋನ್ ಮಾಡಿ ಎಲ್ಲರನ್ನು ಮಾತಾಡಿಸಿ ನಾವೊಂದು ಈ ಜಾಗದಲ್ಲಿ ಮಾಡಿದ್ದೀವಿ. ಇವತ್ತು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಮಗೆ ಅಷ್ಟೊಂದು ಇದಿರಲಿಲ್ಲ, ಯಾಕಂದರೆ ಫಸ್ಟ್ ಮೂವಿ ಇವರು. ಆದರೆ ಭಾರಿ ತುಂಬ ಚೆನ್ನಾಗಿ ಬಂದಿದೆ. ಮಂಗಳೂರಲ್ಲಿ ಇದು 100 ಡೇಸ್ ಓಡುತ್ತೆ ಅನ್ನುವಂಥ ಭರವಸೆ ನಮಗಿದೆ. Thank you.
Okay sir, thank you.
Sir, ನಮಗೆ ಒಂದು ಕನ್ನಡ ಹಾಗೂ ತುಳು ಇಂಡಸ್ಟ್ರಿಗೆ ಒಬ್ಬ ಘಟಾನುಘಟಿಯಾದಂಥ ಹೀರೋ ಸಿಕ್ಬಿಟ್ಟಿದ್ದಾರೆ ಸರ್.
ಹೊಸ ಹೀರೋ.
Will proud actually. ಇದು ಫಿಲಮ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲಿ ಎಲ್ಲರೂ ಜನರದ ಎಫರ್ಟ್ ಇದೆ, ತುಳುನಾಡು ಹಾಗೂ ಕರುನಾಡಿನ ಜನರದ್ದು. ಹಾಗೆ ಅವ್ರನ್ನ ಇನ್ನು ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು. ಕನ್ನಡ ಚಿತ್ರ ಹಾಗೂ ಕನ್ನಡ ಹಾಗೂ ತುಳು ಆ ಚಿತ್ರರಂಗದಲ್ಲಿ ಅವ್ರನ್ನ ಬೆಳೆಸ್ಬಿಟ್ಟು ಅವ್ರು ನಿಮ್ಮದೆಲ್ಲ ಸಪೋರ್ಟ್ ಅಗತ್ಯವಿದೆ ಅವರಿಗೆ. ಇನ್ನು ಇಂಥ ಯುವಕರಿಗೆ ಒಳ್ಳೆ ಒಳ್ಳೆ ಇನ್ನು ನೆಕ್ಸ್ಟ್ ಫರ್ದರ್ ಮೂವಿನಲ್ಲಿ ಒಳ್ಳೊಳ್ಳೆ ಮೂವಿನಲ್ಲಿ ಆ್ಯಕ್ಟ್ ಮಾಡುವಂತಹ ಒಂದು ಚಾನ್ಸ್ ಇನ್ನು ಅವರು ದೇವರು ಇನ್ನೂ ಕೊಡಲಿ ಅವರಿಗೆ. ಅವರು ಉತ್ತುಂಗ ಶಿಖರವನ್ನು ಏರಲಿ ಅವರ ಚಲನಚಿತ್ರ ನಡೆದಲ್ಲಿ ಅಂತ ಹೇಳ್ತಾ ಆಶಿಸ್ತಾ ನಿಮಗೆ ಎಲ್ರಿಗೂ ಧನ್ಯವಾದಗಳು ಸರ್.
ಸಿನಿಮಾ ರಿಲೀಸ್ ಆಗಿದೆ, ಪ್ರೇಕ್ಷಕರು ನೋಡಿದ್ರೆ ಹೇಗನ್ಸುತ್ತೆ ನಿಮಗೆ?
ಹಾಯ್, ನಮಸ್ತೆ ಎಲ್ಲರಿಗೂ. ಈಗ ತಾನೇ ಜಸ್ಟ್ ಮೂವಿ ನೋಡಿದೆ, ಕುಡ್ಲ ನಮ್ದು ಊರು ಅಂತೇಳಿ. ಸೊ ತುಂಬ ಖುಷಿಯಾಗಿದೆ. ಅಂದರೆ ಅವರು ತೆಗೆದ ಒಂದು ಪ್ರಯತ್ನ ಒಳ್ಳೆ ಒಳ್ಳೆ ರೀತಿಯಲ್ಲಿ ಮೂವಿ ಬಂದಿದೆ. ಅವರೆಷ್ಟು ಕಷ್ಟಪಟ್ಟಿದ್ದಾರೆ ಅಂತ 100% ನಾನು ಆ ಸೆಟ್ಟಲ್ಲಿ ನೋಡಿದ್ದೇನೆ. ಒಂದು ಚಿತ್ರ ಮಾಡೋದು ಸುಲಭ ವಿಷಯ ಅಲ್ಲ. ಅವರದು ಮಾಡಿದ್ದಾರೆ. ಅದರ 100% ನನಗೆ ಕೂಡ ಅಲ್ಲಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಚಿಟ್ಟೆ ಅಂತೇಳಿ. ಸೊ ಅದನ್ನು ನಾನು ಕರೆಕ್ಟಾಗಿ ಮಾಡಿದೊಂದು ಒಂದು ನಂಬಿಕೆ ಇದ್ದೇನೆ. ಸೊ ಎಂಟೈರ್ ಟೀಮಿಗೆ ಆಲ್ the best ಹೇಳ್ತೇನೆ. Thank you, thank you very much.
Sir, ಇಲ್ಲಿ ಫಸ್ಟ್ ಶೋ ಆಗಿರೋದು ಸೊ ಬೆಂಗಳೂರಲ್ಲಿ ತುಳುನಾಡು ಸಿನಿಮಾ ಫಸ್ಟ್ ಟೈಮ್ ಅನ್ಸುತ್ತೆ ಮೇ ಬಿ.
ಹಾಂ.
ಸೊ ಏನು ರೀಸನ್ ಸರ್ ಆ್ಯಕ್ಚುಲಿ?
ಅಂದರೆ ಬಂಗ್ಲಾ ಅದೆಲ್ಲ ನಮ್ಮ ಡೈರೆಕ್ಟರ್ ಇಲ್ಲದ ಟೀಮ್ ಹತ್ರನೇ ಹೇಳಬೇಕು. ಸೊ ಪ್ರೀಮಿಯರ್ ಶೋ ಫಸ್ಟಾಗಿ ಈಗ ಇಲ್ಲಿ ಬಿಡುಗಡೆ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ ಏನಂತ ಆ ಟೀಮ್ ಸೆಟ್ಗೆ ಅಂದರೆ ಅವ್ರ ಹತ್ರನೇ ನಮಗೆ ಕೇಳಬೇಕಾಗುತ್ತೆ.